ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ದಿನದ ವಿಶೇಷ ಹೇಳ್ತೀನಿ ಕೇಳಿ. ಇವತ್ತು ವಿಶ್ವ ಜಲ ದಿನ. ವಿಶ್ವ ಜಲ ದಿನದ ಅಂಗವಾಗಿ ಮಳವಳ್ಳಿ ಪಟ್ಟಣದ NES ಬಡಾವಣೆಯ 3ನೇ ವಾರ್ಡ್ನ ನಿವಾಸಿಗಳಿಗೆ ಇವತ್ತು ಜಲಕ್ಷಾಮದ ದಿನ. ಇಡೀ ವಿಶ್ವಕ್ಕೆಲ್ಲ ಜಲ ದಿನ ಆದ್ರೆ 3ನೇ ವಾರ್ಡ್ಗೆ ಮಾತ್ರ ಜಲಕ್ಷಾಮದ ದಿನ. ಏನಕ್ಕೆ ಅಂದ್ರೆ ನಿಮ್ಮ ಕಣ್ಣೆದುರಿಗೆ ಕಾಣ್ತಿರುವಂತ ಈ ಬೋರ್ನ ಒಂದು ಸ್ವಿಚ್ ಬೋರ್ಡ್ ಇದೆಯಲ್ಲ, ಇಲ್ಲೇ ಒಂದು ಬೋರ್ ಇದೆ. ಆ ಬೋರ್ ಕೆಟ್ಟು ನಿಂತು ಸುಮಾರು 15 ದಿನಗಳಿಗೂ ಹೆಚ್ಚು ದಿನ ಆಗಿದೆ. ಆದರೆ ಪುರಸಭೆ ಅಧಿಕಾರಿಗಳು ಇತ್ತ ತಿರುಗೂ ನೋಡಿಲ್ಲ. ಆ ಕಾರಣಕ್ಕೋಸ್ಕರ ಈ ಒಂದು ರಸ್ತೆಯಲ್ಲಿ ಮತ್ತೆ ಅಕ್ಕಪಕ್ಕದ 2-3 ಬಡಾವಣೆಗಳ ರಸ್ತೆಗಳಲ್ಲಿ ಜನಗಳಿಗೆ ಸರಿಯಾದಂಥ ನೀರಿನ ಸೌಲಭ್ಯಗಳಿಲ್ಲ. ಆದಷ್ಟು ಬೇಗ ಇದನ್ನ ಪುರಸಭೆಯವರು ಸರಿಪಡಿಸ್ಕೊಡ್ತಾರಂತ ಕಾದು ನೋಡ್ಬೇಕಾಗಿದೆ. ಬನ್ನಿ, ಇಲ್ಲಿನ ನಿವಾಸಿಗಳು ಏನ್ ಹೇಳ್ತಾರಂತ ನೀವೇ ಕೇಳಿಸ್ಕೊಳ್ಳಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಚಂದ್ರಶೇಖರ್. ಮೂರನೇ ವಾರ್ಡಲ್ಲಿ ನಮ್ಮ ಬೀದಿನಲ್ಲಿ ಕಾವೇರಿ ವಾಟ್ರ್ ಈಗ ಒಂದು ವರ್ಷದಿಂದ ಬರ್ತಾ ಇಲ್ಲ ಸರಿಯಾಗಿ. ಏನು ಬಂದರೆ ಒಂದು ಬಕೆಟು, ಒಂದೂವರೆ ಬಕೆಟ್ ನೀರು ಬರ್ತದೆ ಅಷ್ಟೇ. ಮೇಲ್ಗಡೆ ಬಂದರೆ ಒಂದು ಅರ್ಧ ಗಂಟೆ ಮಾತ್ರ ಬಿಡ್ತಾನೆ ಅವನು ಅಷ್ಟೇ. ನೀರಿಗೆ ಕಾವೇರಿ ನೀರಂತೂ ನಮ್ಮ ವಾರ್ಡ್ ಇಲ್ವೇ ಇಲ್ಲ. ಆಮೇಲೆ ಈ ಬೋರ್ವೆಲ್ ಕೆಟ್ಟೋಗಿ 15 ದಿನ ಆಗಿದೆ. ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ ಇಲ್ಲಿ. ಯಾವ ಕೌನ್ಸಿಲರ್ಗಳು ಸರಿಯಾಗಿ ಬಂದು ನೋಡ್ತಾ ಇಲ್ಲ, ಮಾಡ್ತಾ ಇಲ್ಲ. ಅಧಿಕಾರಿಗಳು ಕೂಡ ಬಂದಿಲ್ಲ ವಾರ್ಡ್ಗೆ. ನಮಗೆ ನೀರಿಗೆ ತುಂಬ ಅಭಾವ ಆಗಿ ತುಂಬ ಕಷ್ಟದಲ್ಲಿ ಪರಿಸ್ಥಿತಿಯಲ್ಲಿ ಇದೀವಿ ಈಗ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಬಂದು ನಮ್ಮ ಈ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ನಾನು ಕೋರ್ಕೊತೀನಿ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು ಒಮ್ಮೆ ಭೇಟಿ ಮಾಡಿ. ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು ಒಮ್ಮೆ ಭೇಟಿ ಮಾಡಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಹೇಳಿ ಸರ್.
ಸರ್ ನಿಮ್ಮ ಹೆಸರು?
ಅಭಿಷೇಕ್ ಅಂತ.
ಯಾವ ವಾರ್ಡ್ ಸರ್ ಇದು?
ಸರ್ 3ನೇ ವಾರ್ಡು.
ಹೇಳಿ ಸರ್, ಇಲ್ಲಿ ನೀರಿಂದು ಸಮಸ್ಯೆ ಇದೆ ಅಂತ ತುಂಬಾ ಜನ ನಾಗರಿಕರು ನನಗೆ ಕರೆ ಮಾಡ್ತಾ ಇದ್ರು.
ಅಂದ್ರೆ ಸರ್ ಇಲ್ಲಿ ಈಗ ಬೇಸಿಗೆ ಸ್ಟಾರ್ಟ್ ಆಗಿದೆ. ಬೇಸಿಗೆ ಸ್ಟಾರ್ಟ್ ಆಗಿ ಈಗ ಬೋರ್ ಆಲ್ರೆಡಿ ಕೆಟ್ಟೋಗಿ ಸುಮಾರು 15 ಒಂದು ತಿಂಗಳ ಹತ್ರ ಆಗ್ತಾ ಇದೆ. ಇನ್ನು ಯಾರು ಅದನ್ನ ರಿಪೇರಿ ಮಾಡಿಲ್ಲ. ಮತ್ತೆ ಕಾವೇರಿ ನೀರು ಬರುತ್ತೆ ಸರಿ, ಸುಮಾರು ಒಂದೊಂದು ಬಿಂದಿಗೆ ಹಿಡ್ಕೊಂಡು ಅಷ್ಟರಲ್ಲೇ ಅದು ಆಫ್ ಆಗೋಗುತ್ತೆ. ಅದರಿಂದ ಬಹಳ ತೊಂದರೆ ಇದೆ. ಇದು ಈಗಿಂದಲ್ಲ, ಸುಮಾರು ಸುಮಾರು ವರ್ಷದಿಂದನೂ ಇದೇ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಸರ್.
ಈ ವಿಚಾರವಾಗಿ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳ ಗಮನಕ್ಕೆ ತಂದಿಲ್ವಾ ಸರ್ ನೀವು?
ಗಮನಕ್ಕೆ ತಂದಿದ್ದೀವಿ ಸರ್. ಆದ್ರೂ ಅವರ ಒಂದು ಅಧಿಕಾರಿಗಳು ಬೇಜವಾಬ್ದಾರಿ, ಮತ್ತೆ ಜನಪ್ರತಿನಿಧಿಗಳು ಅಂದ್ರೆ ಅವ್ರಲ್ಲಿ ಮೀಟಿಂಗ್ ಎಲ್ಲ ಮಾಡಿದಾಗ ಅವರು ಅದಕ್ಕೆ ಸಂಬಂಧಪಟ್ಟಂತೆ ದೂರು ಲಿಖಿತವಾಗಿ ದೂರೆಲ್ಲ ಕೊಟ್ಟಿರ್ತೀವಿ. ಬಟ್ ಅಷ್ಟು ಸಮಂಜಸವಾಗಿ ಉತ್ತರವನ್ನು ನೀಡಿರಲ್ಲ ಸರ್.
ಅಂದ್ರೆ ಸ್ಪಂದನೆ ಇಲ್ಲ.
ಸ್ಪಂದನೆ ಇಲ್ಲ, ಮತ್ತೆ ಸಮಂಜಸ ಉತ್ತರಗಳು ಇರಲ್ಲ.
ಧನ್ಯವಾದ ಸರ್, ಧನ್ಯವಾದ.